ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ dodgeball ಚಾಂಪಿಯನ್ಶಿಪ್ ಕ್ರೀಡಾಕೂಟವು ಏಪ್ರಿಲ್ ಇಪ್ಪತ್ತೈದರಿಂದ ಏಪ್ರಿಲ್ ಇಪ್ಪತ್ತೆಂಟರವರೆಗೆ ಮಾಣಿ ಬಾಲವಿಕಾಸ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಡೆಯಲಿದೆ ಎಂದು ಮಾಣಿ ಬಾಲವಿಕಾಸ ಟ್ರಸ್ಟ್ ಕಾರ್ಯದರ್ಶಿ ಮಹೇಶ್ ಜೆ ಶೆಟ್ಟಿಯವರು ಹೇಳಿದರು. ಏಪ್ರಿಲ್ ಇಪ್ಪತ್ತೊಂದರಂದು ಶಾಲೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಇವರು, ಭಾರತೀಯ ಡಾಡ್ಜ್ ಬಾಲ್ ಒಕ್ಕೂಟವು ಕರ್ನಾಟಕ ರಾಜ್ಯ ಡಾಡ್ಜ್ ಬಾಲ್ ಸಂಸ್ಥೆ, ದಕ್ಷಿಣ ಕನ್ನಡ ಜಿಲ್ಲಾ ಡಾಡ್ಜ್ ಬಾಲ್ ಸಂಸ್ಥೆ ಮತ್ತು ಮಾಣಿ ಬಾಲವಿಕಾಸ ವಸತಿ ಶಾಲೆಯ ಸಹಯೋಗದೊಂದಿಗೆ ಕ್ರೀಡಾಕೂಟ ಆಯೋಜಿಸಲಾಗಿದೆ. ಇದೇ ಮೊದಲ ಬಾರಿಗೆ ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಾಡ್ಜ್ ಬಾಲ್ ಕ್ರೀಡಾಕೂಟ ಆಯೋಜಿಸಲಾಗಿದ್ದು, ಇದನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮೀಣ ಪ್ರದೇಶವಾದ ಮಾಣಿಯಲ್ಲಿ ನಡೆಸಲಾಗ್ತಾ ಇರೋದು ಹೆಮ್ಮೆಯ ಸಂಗತಿ. ಕ್ರೀಡಾಕೂಟಕ್ಕೆ ಅಮೂಲ್ಯ ಕೊಡುಗೆಯನ್ನು ನೀಡಿದ ದಿವಂಗತ ಉದಯ ಚೌಟಾಯವರ ಹೆಸರನ್ನ ಒಳಾಂಗಣ ಕ್ರೀಡಾಂಗಣಕ್ಕೆ ಇಡಲಾಗಿದ್ದು, ಇಲ್ಲಿ ಎಲ್ಲಾ ಕ್ರೀಡಾಕೂಟಗಳು ನಡೆಯಲಿದೆ ಎಂದು ಸ್ಪರ್ಧೆಯ ಮಾಹಿತಿಯನ್ನ ನೀಡಿದ್ರು. ಇನ್ನು ಕ್ರೀಡಾಕೂಟದಲ್ಲಿ ವಿಶೇಷ ಆಕರ್ಷಣೆಯಾಗಿ ಫುಡ್ ಫೆಸ್ಟ್ ಆಯೋಜಿಸಲಾಗಿದೆ ಎಂದರು.
ಮೊದಲಾಗಿ ಡಾಡ್ಜ್ ಬಾಲ್ ಫೆಡರೇಷನ್ನಿಂದ ಬಂದು ವಿಜೇತ್ ಮತ್ತು ಸೆಕ್ರೆಟರಿ ಸಚಿನ್ ಸರ್ ಬಂದು ಕೇಳಿದಾಗ ಸ್ವಲ್ಪ ಭಯ ಇತ್ತು, ಅಂತಾರಾಷ್ಟ್ರೀಯ ಮಟ್ಟವನ್ನು ಹೇಗೆ ಆಯೋಜಿಸುವುದು ಅಂತ. ಆದರೆ ತದನಂತರ ಧೈರ್ಯ ಮಾಡಿಕೊಂಡು ಒಪ್ಪಿಕೊಂಡಿದ್ದೇವೆ. ಸುಮಾರು ಎರಡೂವರೆ ಸಾವಿರದಷ್ಟು ಆ, ವಿ- ವಿದ್ಯಾರ್ಥಿಗಳು ಬರುವಂಥ ನಿರೀಕ್ಷೆ ಇದೆ. ಆಟಗಾರರು ಆಲ್ರೆಡಿ ಸ್ಟೇಟ್ ಟೀಮ್ಗಳು ಬರ್ತಾ ಇದ್ದಾವೆ. ಆಮೇಲೆ ಡಿಸ್ಟಿಕ್ನ ಒಳಗೆ, ಕರ್ನಾಟಕ ಡಿಸ್ಟಿಕ್ನ ಒಳಗಡೆ ಟೀಮ್ಗಳು ಬರ್ತಾ ಇದೆ ಹತ್ತೊಂಬತ್ತು ಜಿಲ್ಲೆಗಳಿಂದ. ಸ್ಟೇಟ್ ಇಪ್ಪತ್ತು ಇಪ್ಪತ್ತು ಸ್ಟೇಟ್ ಟೀಮ್ಗಳು ಬರ್ತಾ ಇದೆ. ಹಾಗೆ ಮಲೇಷ್ಯಾದಿಂದ ಒಂದು ಟೀಮ್, ನೇಪಾಳದಿಂದ ಒಂದು ಟೀಮ್ ಮತ್ತು ಭಾರತದ್ದು ಟ್ರೈ ಸೀರೀಸ್ ನಡೀಲಿಕ್ಕಿದೆ ಕೊನೆಯ ದಿನ. ಇಪ್ಪತ್ತ ಐದಕ್ಕೆ ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ ನಡೀಲಿಕ್ಕಿದೆ. ಇಪ್ಪತ್ತ ಆರಕ್ಕೆ ನ್ಯಾಷನಲ್ ಲೆವೆಲ್ ಚಾಂಪಿಯನ್ಶಿಪ್ ನಡೀಲಿಕ್ಕಿದೆ. ಇಪ್ಪತ್ತ ಏಳಕ್ಕೆ ಇಂಟರ್ನ್ಯಾಷನಲ್ ಲೆವೆಲ್ ಮ್ಯಾಚ್ ನಡೀಲಿಕ್ಕಿದೆ. ಬೆಳಿಗ್ಗೆಯಿಂದಲೇ ಮ್ಯಾಚ್ಗಳು ಸ್ಟಾರ್ಟ್ ಆಗ್ತದೆ, ರಾತ್ರಿವರೆಗೆ ಕಂಟಿನ್ಯೂಸ್ ನಡೀತದೆ. ಸೊ ಇಂಡೋರಲ್ಲಿ ನಮ್ಮ ಆಡಿಟೋರಿಯಮಲ್ಲಿ ವ್ಯವಸ್ಥೆ ಮಾಡಿದ್ದೇವೆ ಕೋರ್ಟ್ಗಳನ್ನು. ಹಾಗೆ ಬಂದವರಿಗೆ ಆಕರ್ಷಣೆಗೆ ಇರಲಿ ಅಂತೇಳಿ ಫುಡ್ ಫೆಸ್ಟ್ ಕೂಡ ಆಯೋಜಿಸ್ತಾ ಇದ್ದೇವೆ. ಬಂದ ಪ್ಲೇಯರ್ಸ್ಗಳಿಗೆ, ಸಂಘಟಕರಿಗೆಲ್ಲ ಊಟದ ವ್ಯವಸ್ಥೆ, ತಿಂಡಿಯ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಗಳನ್ನ ಇಲ್ಲಿ ಮಾಡ್ತಾ ಇದ್ದೇವೆ.
ಸಂಘಟನಾ ಕಾರ್ಯದರ್ಶಿ ವಿಜೇತ್ ಕುಮಾರ್ ಮಾತನಾಡಿ, ಪುರುಷರು ಮತ್ತು ಮಹಿಳೆಯರ ತಂಡಗಳು ಪಾಲ್ಗೊಳ್ಳುವ ಈ ಕ್ರೀಡಾಕೂಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಮೂರು, ರಾಷ್ಟ್ರಮಟ್ಟದ ನಲವತ್ತ ಎರಡು ಮತ್ತು ರಾಜ್ಯ ಮಟ್ಟದ ಮೂವತ್ತೆಂಟು ತಂಡಗಳ ಸಹಿತ ಎರಡೂವರೆ ಸಾವಿರಕ್ಕೂ ಮಿಕ್ಕಿ ಕ್ರೀಡಾಪಟುಗಳು ಭಾಗಿಯಾಗಲಿದ್ದಾರೆ. ಡಾಡ್ಜ್ ಬಾಲ್ ಕ್ರೀಡೆಗೆ ಸಂಬಂಧಿಸಿದಂತೆ ವಿಚಾರ ವಿನಿಮಯ, ಸಂವಾದ, ಗೋಷ್ಠಿಗಳನ್ನ ಸಂಘಟಿಸಲಾಗಿದೆ ಎಂದರು. ಕ್ರೀಡಾಕೂಟವನ್ನ ಏಪ್ರಿಲ್ ಇಪ್ಪತ್ತಾರರಂದು ಸಾಯಂಕಾಲ ಸ್ಪೀಕರ್ ಯುಟಿ ಖಾದರ್ ಉದ್ಘಾಟಿಸಲಿದ್ದಾರೆ. ಬಾಲವಿಕಾಸ ಟ್ರಸ್ಟ್ನ ಅಧ್ಯಕ್ಷ ಜೆ ಪ್ರಹ್ಲಾದ್ ಶೆಟ್ಟಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ರಾಜೇಶ್ ನಾಯ್ಕ್, ಅಶೋಕ್ ಕುಮಾರ್ ರೈ ಸಹಿತ ಜಿಲ್ಲೆಯ ಶಾಸಕರು, ವಿವಿಧ ಕ್ಷೇತ್ರಗಳ ಗಣ್ಯರು ಕ್ರೀಡಾಕೂಟದಲ್ಲಿ ಭಾಗಿಯಾಗಲಿದ್ದಾರೆ.
ಸರ್, ಮಾಣಿ ಗ್ರಾಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷರೇ.
ಹಾಗೂ ಸಂಸ್ಥೆಯ ಕಾರ್ಯದರ್ಶಿಗಳೇ, ಪ್ರಾಂಶುಪಾಲರೇ ಹಾಗೂ ಕರ್ನಾಟಕ ಸ್ಟೇಟ್ dodgeball ಅಸೋಸಿಯೇಷನ್ನ ಜೊತೆ ಕಾರ್ಯ ಕಾರ್ಯದರ್ಶಿ, the Indian dodgeball federation ವತಿಯಿಂದ ಮಾಣಿ ಬಾಲವಿಕಾಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಾವು ಅಂತಾರಾಷ್ಟ್ರೀಯ ಮಟ್ಟದ ಟ್ರೈ ಸೀರೀಸ್ ಮಲೇಷಿಯಾ, ನೇಪಾಳ್ ಮತ್ತು ಭಾರತ ಈ ಮೂರು ತಂಡಗಳ ನಡುವೆ dodgeball ಪಂದ್ಯಾಟವನ್ನು ಆಯೋಜಿಸಿದ್ದೇವೆ. ಅದರ ಜೊತೆಗೆ ಮೂರನೇ ರಾಷ್ಟ್ರ ಮಟ್ಟದ dodgeball championship, senior dodgeball championship ಎರಡು ಸಾವಿರದ ಇಪ್ಪತ್ತೈದು, ಅದರ ಜೊತೆಗೆ ಮೂರನೇ ಕರ್ನಾಟಕ ರಾಜ್ಯ ಮಟ್ಟದ dodgeball ಚಾಂಪಿಯನ್ಶಿಪ್ ಅನ್ನು ಕೂಡ ನಾವು ಈ ವಿದ್ಯಾಸಂಸ್ಥೆಯಲ್ಲಿ ಆಯೋಜಿಸಿದ್ದೇವೆ. ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕಿಗೆ the Indian dodgeball federation ವತಿಯಿಂದ ರೆಫರೀಸ್ ಕಾನ್ಫರೆನ್ಸ್ ಇರ್ತದೆ. ಇಪ್ಪತ್ತ ಐದನೇ ತಾರೀಕಿಗೆ ರಾಜ್ಯ ಮಟ್ಟದ dodgeball ಚಾಂಪಿಯನ್ಶಿಪ್ ಇರ್ತದೆ. ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕಿಗೆ ರಾಷ್ಟ್ರ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ dodgeball ಚಾಂಪಿಯನ್ಶಿಪ್ ಇರ್ತದೆ. ಸೊ ಆ ನಿಟ್ಟಿನಲ್ಲಿ ಈ ವಿದ್ಯಾಸಂಸ್ಥೆಯಲ್ಲಿ ನಡೆಯುವಂತಹ ಈ ಒಂದು dodgeball ಚಾಂಪಿಯನ್ಶಿಪ್ಗೆ ಎಲ್ಲರೂ ಬಂದು ಆಗಮಿಸಿ ಈ dodgeball ಅನ್ನ ಬೆಳೆಸಬೇಕು ಎಂಬುದಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಸೌತ್ ಆಫ್ರಿಕಾದ ನಂತರ ಇದು ಯುರೋಪಿಯನ್ ಕಂಟ್ರೀಸ್ಗಳಿಗೆ ಹೆಚ್ಚಾಗಿ ಪ್ರಚಲಿತದಲ್ಲಿದೆ. ನಮ್ಮ ಭಾರತ ದೇಶದಲ್ಲಿ ಈ ಹಿಂದೆ ನಾವು dodgeball ಆಡ್ತಾ ಇದ್ದಂತಹ ರೀತಿಯೇ ಬೇರೆ, ಈಗ ಇರುವಂತಹ ರೀತಿಯೇ ಬೇರೆ. ಈಗ ನಾವು ಹೇಗೆ ಆಡೋದು ಅಂತ ಹೇಳಿದ್ರೆ, ವಾಲಿಬಾಲ್ ಕೋರ್ಟಿನ ಮೆಜರ್ಮೆಂಟ್ ಏನಿದೆ ಹದಿನೆಂಟು ಮೀಟರ್ ಉದ್ದ, ಒಂಬತ್ತು ಮೀಟರ್ ಅಗಲ, ಆ ಮೆಜರ್ಮೆಂಟ್ ಅಲ್ಲಿ ಈಗ ವಾಲಿಬಾಲ್ dodgeball ಅನ್ನು ಆಡ್ತಾ ಇರುವಂತದ್ದು. ಒಟ್ಟು ಒಂದು ತಂಡದಲ್ಲಿ ಹನ್ನೆರಡು ಆಟಗಾರರು ಇರ್ತಾರೆ, ಆರು ಆಟಗಾರರು ಒಳಗಿರ್ತಾರೆ, ಮೂರು ಆಟಗಾರರು ಹೊರಗೆ ಅವರಿಗೆ ಸಪೋರ್ಟಿವ್ ಆಟಗಾರರಾಗಿರ್ತಾರೆ ಹಾಗೂ ಮೂರು ಸಬ್ಸ್ಟಿಟ್ಯೂಟ್ ಪ್ಲೇಯರ್ಸ್ ಇರ್ತಾರೆ. ಗೇಮ್ ಹೇಗೆ ಅಂತ ಹೇಳಿದ್ರೆ, ಬೇರೆ ಎಲ್ಲ ಗೇಮ್ಗಳಿಗೆ ಫುಟ್ಬಾಲ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಇದೆಲ್ಲ ಒಂದೊಂದು ಬಾಲ್ ಅಲ್ಲಿ ಆಡುವಂತಹ ಗೇಮ್ ಇದ್ರೆ, ನಮ್ಮ dodgeball ಆರು ಬಾಲ್ ಅಲ್ಲಿ ಆಡುವಂತಹ game. At a time players ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೆಂಟರ್ ಲೈನ್ ಅಲ್ಲಿ ಬಾಲ್ ಇಟ್ಟಿರ್ತಾರೆ, ಅಲ್ಲಿಂದ ಬಾಲ್ ತಕೊಂಡು ಬಂದು ಅವರ ಕೋರ್ಟಿಗೆ ಬಂದು ಮೂರು ಮೂರು ಬಾಲ್ ಒಂದೊಂದು ಕೋರ್ಟಲ್ಲಿ ಇರ್ತದೆ. ಆ ನಂತರ ಅವರು ಪರಸ್ಪರ ಒಬ್ರಿಗೊಬ್ರು ಬಾಲ್ ಅನ್ನ ಹೊಡೆಯುವಂಥದ್ದು. ಬಾಲ್ ಅವರ ಮೈಗೆ ತಾಗಿದ್ರೆ ಒಪನೆಂಟ್ ಪ್ಲೇಯರ್ ಔಟ್ ಆಗ್ತಾರೆ. ಬಾಲ್ ಅನ್ನ ಒಪನೆಂಟ್ ಪ್ಲೇಯರ್ ಕ್ಯಾಚ್ ಹಿಡಿದ್ರೆ ಬಾಲ್ ಬಿಸಾಡಿದವರು ಔಟ್ ಆಗ್ತಾರೆ. ಬಾಲ್ ಇಂದ ತಪ್ಪಿಸಿಕೊಂಡ್ರೆ ಅವರು ಸೇಫ್ ಆಗಿರ್ತಾರೆ. ಅವರು ಅಂಕಣದಿಂದ ಹೊರಗೆ ಹೋಗ್ಲಿಕ್ಕಿಲ್ಲ. ಅವರು ಹೊರಗೆ ಹೋದ ಬಾಲ್ ಅನ್ನು ಹೆಕ್ಕಿ ಕೊಡ್ಲಿಕ್ಕೆ ಮೂರು ಸಪೋರ್ಟಿವ್ ಪ್ಲೇಯರ್ಸ್ ಇರ್ತಾರೆ. ಇದಲ್ಲದೆ ಇಪ್ಪತ್ತು ನಿಮಿಷದ ಎರಡು ಹಾಫ್ ಇರ್ತದೆ, twenty minutes two half, five minutes in between break ಇರ್ತದೆ.
ಇದಿಷ್ಟು ಗೇಮಿನ ಬಗ್ಗೆ. ಮತ್ತೆ ಈ ಸಂಸ್ಥೆಯನ್ನು ನಾವು ಯಾಕೆ ಆಯ್ಕೆ ಮಾಡಿಕೊಂಡ್ವಿ ಅಂತ ಹೇಳಿದ್ರೆ, ಇಲ್ಲಿಯ ವ್ಯವಸ್ಥೆಯನ್ನ ನೋಡಿ. ನಾವು ಈ ಸಂಸ್ಥೆಗೆ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ವಾಟ್ಸಾಪ್ ಅಲ್ಲಿ ಇರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಇರ್ಬೋದು, ಈ ಸಂಸ್ಥೆಯ ಬಗ್ಗೆ ಕೆಲವು ವಿಡಿಯೋವನ್ನ ನೋಡಿದ್ವಿ. ಆ ವಿಡಿಯೋದಲ್ಲಿ ನಮಗೆ ಒಂದು ಸುಂದರವಾದ ಗ್ರೌಂಡ್ ಇದೆ, ಒಂದು ದೊಡ್ಡ ಇಂಡೋರ್ ಇದೆ, ಬಹುಶಃ ಎರಡು ಸಾವಿರ ವಿದ್ಯಾರ್ಥಿಗಳು ಕೂತ್ಕೊಳ್ಳುವಷ್ಟು ದೊಡ್ಡ ಒಂದು ಇಂಡೋರ್ ಇದೆ, ಆಡಿಟೋರಿಯಂ. ಸೊ ಇದನ್ನ ನೋಡಿ ನಮ್ಮ ಡಾಡ್ಜ್ ಬಾಲ್ ಗೇಮು ಕೂಡ ಸ್ವಲ್ಪ ಇಂಡೋರ್ ಗೇಮ್ ಆಗಿರುವ ಕಾರಣ ನಾವು ಈ ವಿದ್ಯಾಸಂಸ್ಥೆಯನ್ನು ಆಯ್ಕೆ ಮಾಡಿಕೊಂಡ್ವಿ. ಬಂದು ಇಲ್ಲಿ ಮನವಿಯನ್ನ ಕೊಟ್ಟಾಗ ಆ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಪ್ರಾಂಶುಪಾಲರು, ಇವರೆಲ್ಲರೂ, ಹೆಡ್ಮಿಸ್ ಇರ್ಬೋದು, ಇವರೆಲ್ಲರೂ ಕೂಡ ಪ್ರೀತಿಯಿಂದ ಒಪ್ಪಿಕೊಂಡು.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಕ್ರೀಡಾಕೂಟದ ಸಂಯೋಜಕ ಎಎಸ್ ಸಚಿನ್, ಬಾಲವಿಕಾಸ ಟ್ರಸ್ಟ್ನ ಅಧ್ಯಕ್ಷ ಜೆ ಪ್ರಹ್ಲಾದ್ ಶೆಟ್ಟಿ, ಮಾಣಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಸುದೀಪ್ ಕುಮಾರ್ ಶೆಟ್ಟಿ ಕೋಡಾಜೆ, ಬಾಲವಿಕಾಸ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸುಪ್ರಿಯಾ ಮೊದಲಾದವರು ಉಪಸ್ಥಿತರಿದ್ದರು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.